ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ನೋಡ್ರಿ ಗುರುವಾರ ಬೆಳಿಗ್ಗೆ ಎಂಟು ಗಂಟೆಗೆ ವ್ಲಾಗ್ ಶುರು ಮಾಡತ್ತೇನೆ. ನಾಷ್ಟಾದ ಪ್ರಿಪ್ರೇಷನ್ ನಡೆದಿತ್ತು. ನಮ್ಮ ಚಿಂಟು ಏನಂದ್ರೆ ನೋಡ್ರಿ, ಎದ್ದು ಫಸ್ಟ್ ಜಳಕ ಮಾಡಿ ಬೂಸ್ಟ್ ತಿನ್ನಕ್ಕೆ ರೆಡಿಯಾಗಿದ್ದಾನು. ಬೂಸ್ಟ್ ಬೇಕು ಬೂಸ್ಟ್ ಬೇಕಂತ ಹೇಳಿ. ಇವತ್ತು ವೆಜ್ ಪಲಾವ್ ಮಾಡತ್ತಿದ್ನಿ, ಹಾಗಾಗಿ ಎಲ್ಲ ಕಾಯಿಪಲ್ಯ ಹೆಂಚಿಟ್ಕೊಂಡೇನಿ ಬೇಗ ಬೇಗ. ಪಲಾವ್ ಮಾಡೋದೇನು ಕೆಲಸ ಹತ್ತೋದಿಲ್ಲ, ಕಾಯಿಪಲ್ಯ ಹೆಂಚೋದ ಒಂದು ದೊಡ್ಡ ಕೆಲಸ ಆಗಿಬಿಡ್ತೈತಿ. ಹೆಂಗೂ ನಿನ್ನೆ ನಮ್ಮ ಮನೆಯವರೆಲ್ಲ ಕಾಯಿಪಲ್ಯ ತಂದಿದ್ರಲ್ಲ, ಭಾಳ ವೆರೈಟಿ ಕಾಯಿಪಲ್ಯ ಇತ್ತು, ಎಲ್ಲ ಸೇರಿಸಿ ಪಲಾವ್ ಮಾಡತ್ತೇನೆ. ನೋಡ್ರಿಲ್ಲೇ ರುಬ್ಕೊಳಕ್ಕೆ ಕೊಬ್ಬರಿ ಹೆಂಚಿಟ್ಟೇನಿ ಮತ್ತು ಟೊಮ್ಯಾಟೊ ಹೆಂಚಿಟ್ಟೇನಿ ಎರಡು, ಮತ್ತು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಬಟಾಣಿ ಇತ್ತು ನೆನ್ನೆದು ಅದು, ಮತ್ತು ಒಂದು ಮೂಲಂಗಿ ಹಾಕಿದ್ನಿ ಸಣ್ಣದು, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ. ಮತ್ತೀಗ ನನಗೆ ಮೇನ್ ಏನಂದ್ರೆ ಪಲಾವ್ ಮಾಡಬೇಕು ಅಂದ್ರೆ ಪುದೀನ ಜಾಸ್ತಿ ಬೇಕು, ಹಾಗಾಗಿ ಪುದೀನ ತೊಗೊಳ್ಳೋನು ಅಂದ್ಕೊಂಡು ಟೆರೆಸ್ ಸೈಡ್ ಹೊಂಟೇನಿ. ನೋಡಿರಿ ನಾನು ವ್ಲಾಗ್ದಾಗ ಎಲ್ಲಿ ಬರ್ತಾನೆ ಅಂತ ಶ್ರೇಯಸ್ ಅಲ್ಲಿ ನಿಂತಿದ್ದ. ನೋಡಿರಿ, ನನಗೆ ಪುದೀನ ಬೇಕಂದ್ರೆ ಈಗ ಟೆನ್ಷನ್ ಇಲ್ಲ. ಈ ಪಾಟ್ ಒಳಗೂ ಹಾಕಿದ್ದು ಬರತೈತಿ, ಅಲ್ಲೊಂದು ಪಾಟ್ ಒಳಗೆ ಐತಿ. ಘಮ್ ಘಮ್ ಅನ್ನತೈತಿ ಹಂಗೆ ಪುದೀನ. ನೋಡ್ರಿ ಇಲ್ಲೂ ಎಷ್ಟೊಂದು ಐತಿ ಈ ಪಾಟ್ದಾಗೂ. ಒಟ್ಟು ಎಮರ್ಜೆನ್ಸಿಗೆ ಬೇಕು ಅಂದ್ರೆ ಆರಾಮಾಗಿ ಕಿತ್ಕೋಬೋದಿಲ್ಲ. ಸಾಕು ಬಿಡು.
ನೋಡ್ರಿ, ಒಂದು ಹಿಡಿಯಷ್ಟು ಪುದೀನ ಕಿತ್ಕೊಂಡು ಬನ್ನಿ, ಫ್ರೆಶ್ ಆಗೈತಿ. ನನಗಂತೂ ಭಾಳ ಈಸಿ ಅನ್ಸೈತಿ, ಪುದೀನ ಬೇಕಂದ್ರೆ ಸಾಕು ಸೀದಾ ಟೆರೆಸ್ಗೆ ಹೋಗ್ಬಿಡ್ತೇನೆ. ಈಗ ನೆಕ್ಸ್ಟ್ ಏನಂದ್ರೆ ಫೈನಲಾಗಿ ಮಾರ್ನಿಂಗ್ ನಾಷ್ಟ ಕೂಡ ರೆಡಿ ಆಯಿತು. ಪಲಾವ್ ತರಕಾರಿ ಎಲ್ಲ ಹಾಕಿ ಮಸ್ತಾಗಿ ಮಾಡಿದ್ದೇನೆ, ಘಮ್ ಅನ್ನತತ್ತಿ ಪುದೀನ ಹಾಕಿನಲ್ಲ ಹಾಗಾಗಿ. ಮತ್ತು ನೀವು ಪುದೀನ ಹಾಕಿ ಮಾಡಿರಿ, ಮಸ್ತ್ ಟೇಸ್ಟ್ ಆಕತಿ. ಇಲ್ಲ ಅಂದ್ರೆ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ ಪಲಾವು. ಈಗ ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ರೌಂಡ್ ಚಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಎಲ್ರಿಗೂ ನಾಷ್ಟ ರೆಡಿ ಆದಂಗನ. ನಮ್ಮ ಮನೆಯೊಳಗೆ ಲಾಸ್ಟ್ ಒಂಬತ್ತರೊಳಗೆ ಎಲ್ರದ್ದು ನಾಷ್ಟ ಆಗಿರಬೇಕು. ಯಾಕಂದ್ರೆ ನೈಟೂ ಅಷ್ಟೇ ನಾವು ಬೇಗನೆ ಊಟ ಮಾಡಿಬಿಟ್ಟಿರ್ತೇವೆ, ಎಂಟೂವರೆ ಒಂಬತ್ತರೊಳಗೆ ಬೇಗ ಹಸಿವಾಗಿಬಿಟ್ಟಿರ್ತೈತಿ. ಮೇನ್ ನಮ್ಮ ಮನೆಯವ್ರಿಗೆ ಟೈಮ್ ಟು ಟೈಮ್ ನಾಷ್ಟ ಊಟ ಆಗಿರಬೇಕು. ಫಸ್ಟ್ ಅವ್ರಿಗೇನ ಹಾಕಿ ಕೊಡತ್ತಿದ್ನಿ. ನಮ್ಮ ಅತ್ತೆನೂ ಕೂಡ ಅವರು ಕೂಡ ಜಳಕ ಮಾಡಿ ಬಂದಿದ್ರು ನಾಷ್ಟಕ್ಕೆ. ಎಲ್ಲರೂ ನಾಷ್ಟ ಮಾಡಬೇಕೀಗ.
ಆಯಿ ನೋಡ್ರಿ ಈಗ ಚೌಳಿಕಾಯಿ ಪಲ್ಯ ಆದಮೇಲೆ ನೆಕ್ಸ್ಟು ಬೆಳ್ಳುಳ್ಳಿ ಸುಲಿಯತ್ತಾರು. ಸಣ್ಣ ಪುಟ್ಟ ಏನಾದ್ರು ಒಟ್ಟಿನಲ್ಲಿ ಕೆಲಸ ಮಾಡ್ತಿರ್ತಾರೋ, ಖಾಲಿ ಅಂತೂ ಇರೋದಿಲ್ಲ.
ನಾ ರೊಟ್ಟಿ ಮಾಡಬೇಕೀಗ. ಆಯಿ ಚೌಳಿಕಾಯಿ ಪಲ್ಯ ಮಾಡಿದಾರು ನೋಡ್ರಿ. ಊರಿಂದ ತಂದಿರೋ ಜವಾರಿ ಬೆಳ್ಳುಳ್ಳಿ ಅಗದಿ ರುಚಿ ಇರ್ತೈತಿ. ಮತ್ತೆ ನಾಯಿ
ಮತ್ತೆ
ಹ್ಞೂ ನೋಡ್ರಿ, ನಮ್ಮ ಅತ್ತಿ ವಯಸ್ಸಿನಾಗ ನಾವೆಲ್ಲ ಇಷ್ಟು ಆ್ಯಕ್ಟಿವ್ ಇರೋದಿಲ್ಲ ಅನ್ಕೋತೇನೆ. ಅವ್ರ ಒಟ್ಟಿನಲ್ಲಿ ಏನೂ ಆಗಲಿಲ್ಲ ಆದರೂ ಸಣ್ಣ ಪುಟ್ಟ ಒಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಖಾಲಿ ಅಂತೂ ಕುಂಡ್ರಕ್ಕಾಗೋದಿಲ್ಲ ಅಲ್ಲ, ಈ ಖಾಲಿ ಕುಂಡ್ರಕ್ಕಾಗಂಗಿಲ್ಲ. ಊರಾಗ ಕೌದಿ ಹೊಲಿತಿರ್ತಾರೋ, ಊರಾಗ ಖಾಲಿ ಇದ್ರೆ ಕೌದಿ ಹೊಲಿತಿರ್ತಾರೆ. ಕೌದಿ ಅಂದ್ರೆ ಗೊತ್ತಿರ್ಬೋದು, ಗೊತ್ತು ನಮ್ಮ ಕಡೆಯವ್ರಿಗಂತೂ ಕೌದಿ ಅಂದ್ರೆ ಗೊತ್ತು.
ಕೌದಿ ಅಂದ್ರೆ ಅವ್ರಿಗೇನು ಗೊತ್ತದ? ಕೌದಿ ಅಂದ್ರೆ ಗೊತ್ತಾ? ಮತ್ತು ಈ ಕಡೆ ಏನು ಗೊತ್ತು?
ಕೌದಿ ಅಂದ್ರೆ ಹಳೆ ಅರಿವಿ ಇರ್ತಾವಲ್ಲ, ಅದನ್ನೆಲ್ಲ ಸೇರಿಸಿ ಒಂದು ಏನದು ಹಾಸ್ಕೊಳಕ್ಕೆ ಹೊಲಿಯೋದು ಕೌದಿ ಅಂದ್ರೆ.
ಹಾಸಿಗೆ.
ಬ ಏನದು ಬೆಡ್ಶೀಟ್ ಥರ ದಪ್ಪಗೆ ಹಳೆ ಅರಿವಿ ಎಲ್ಲ ಸೇರಿಸಿ ಹೊಲಿಯೋದು ಕೌದಿ.
ಹ್ಞೂ
ಗೊತ್ತಿರ್ತೈತೆ ನಮ್ಮ ಕಡೆ ಮಂದಿಗೆ, ಈಗಿನವ್ರಿಗೂ ಗೊತ್ತಿರ್ತೈತಿ. ಈ ಕಡೆ ಮಂದಿಯವ್ರಿಗೆ ಕೌದಿ ಅಂದ್ರೆ ಗೊತ್ತಿರೋದಿಲ್ಲ.
ಹ್ಞೂ
ಹ್ಞೂ
ಸಾಕು ಬಿಡೆ ಹೋಗತ್ತೆ.
ಹ್ಞೂ
ಎಲ್ಲ ಹಳ್ಳಿ ಮಂದಿನೆಲ್ಲ ದೂರ ದೂರ ಕೇಳಿಸ್ಕೊ.
ಏನು ಹಳ್ಳಿ ಮಂದಿ
ಹ್ಞೂ.
ನೋಡಿರಿ. ಬೆಳ್ಳುಳ್ಳಿ ಸುಲಿದ್ರೊಳಗೆ ನಮ್ಮ ಅತ್ತೆ ಬ್ಯುಸಿ ಇದಾರು. ನಾನು ಇನ್ನೂ ಏನೂ ಎಕ್ಸ್ಟ್ರಾ ಕೆಲಸ ಮಾಡಿಲ್ಲ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು ಒಂದು ಗಂಟೆಗೆ ಆಗಿ ಬಂದೈತಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಈಗ ಫಂಕ್ಷನ್ಗೆ ಹೊಂಟೇನಿ. ಬೆಳಗ್ಗೆ ನಮ್ಮ ಮನೆಯವ್ರು ಕೇಳಿದ್ರು ಹೋಗೋಣ ಅಂತ, ನಾನು ಬೇಡ ಅಂತ ಹೇಳ್ಬಿಟ್ಟಿದ್ನಿ, ಆಗೋದಿಲ್ಲ ಅಂತ. ಮತ್ತು ಈಗ ಹೋಗೋಣ ಬಾ ಅಂತ ಭಾಳ ಫೋರ್ಸ್ ಮಾಡಿದರು. ಅವ್ರಿಗೆ ಕ್ಲೋಸ್ ಫ್ರೆಂಡು ಜೊತೆಗೆ ನಮ್ಮ ಚಿಟ್ಟು ನರ್ಸರಿಗೆ ಹೋಗ್ತಿದ್ನಲ್ಲ, ಅವ್ರ ಕ್ಲಾಸ್ ಟೀಚರು ಮತ್ತು ಅವ್ರ ಹಸ್ಬೆಂಡು ನಮ್ಮ ಮನೆಯವ್ರ ಫ್ರೆಂಡು. ಹಾಗಾಗಿ ಆ ಕಡೆ ಹೊಂಟೇವಿ. ಹೋಗೋ ಪ್ಲ್ಯಾನಿಂಗ್ ಇರಲಿಲ್ಲ, ಸಡನ್ನಾಗಿ ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಒಳಗೆ ರೆಡಿ ಆಗೇನಿ ನೋಡಿರಿ. ಪ್ರತಿ ಸಾರಿ ಇಷ್ಟು ರೆಡಿ ಆಗಕ್ಕೆ ನಾನು ಅರ್ಧ ಹೇಳತ್ತಿದ್ದೆ ನಮ್ಮ ಮನೆಯವ್ರಿಗೆ, ಒಂದು ಒಂದೂವರೆ ತಾಸು ತೊಗೋತಿದ್ನಿ, ಇಷ್ಟು ಬೇಗ ರೆಡಿ ಆಗೇನಿ ಅಂತ ಹೇಳಿ. ನಮ್ಮ ಅತ್ತಿಗೆ ಬಾ ಅಂತ ಹೇಳಿದ್ವಿ, ಅವ್ರು ಬರಲಿಲ್ಲ. ಎಷ್ಟೇ ಫೋರ್ಸ್ ಮಾಡಿದ್ರು ಅವರು ಬರಲೇ ಇಲ್ಲ. ಬೇಡ ಬೇಡ, ನಾವು ಹಳ್ಳಿಯವರು ಹಳ್ಳಿಯವರು ಅಂತಾರೆ ಅವ್ರು, ಬರೀ ಬಾ ಅಂದ್ರೆ. ಹಾಗಾಗಿ ನಾನು ಮತ್ತು ಚಿಂಟು ಇಲ್ಲೇ ಅದ ನೋಡ್ರಿ. ಚಿಂಟು ಹಾಯ್ ಹೇಳು. ಹ್ಞೂ ನಮ್ಮ ಮನೆಯವರಲ್ಲಿ ಕೆಳಗೆ ಇಳಿದಾರು, ಪೆಟ್ರೋಲ್ ಹಾಕ್ಸಾಕತ್ತಿದ್ರು. ಹಂಗೆ ನಾವು ಏನು ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ರಿ, ಕಿಚನ್ ಒಳಗೆ ನೋಡ್ರಿ ಈ ಥರ ಇಟ್ಟಾರು. ಲಕ್ಷ್ಮೀ ಬೇರೆ ಬೇರೆ ರೂಪ ಅಂದ್ಕೊಳ್ತೇನೆ ಇಲ್ಲಿ ಇಟ್ಟಿರೋದೆಲ್ಲ. ಅಡುಗೆ ಮನೆಯೊಳಗೆ ಶೋಕೇಸ್ ಏನಿರ್ತೈತಲ್ಲ ಅಲ್ಲಿ ಖಾಲಿ ಬಿಡಬಾರ್ದು ಅಂತ ಈ ರೀತಿ ಲಕ್ಷ್ಮೀನ ಬೇರೆ ಬೇರೆ ಅವತಾರಗಳನ್ನೆಲ್ಲ ಗೊಂಬೆನ ಇಟ್ಟಿದ್ರಿಲ್ಲೇ. ಭಾಳ ಚಂದ ಅನ್ನಿಸ್ತು. ಸೊ ಹಾಗಾಗಿ ಅದೊಂದು ಕ್ಲಿಪ್ ತೊಗೊಂಡು. ಲೈಟ್ ಆನ್ ಮಾಡಿದರೆ ಇನ್ನೂ ಒಂಥರ ಬೆಳಕು ಚಂದ ಅನಿಸೋದು. ಮತ್ತು ನೋಡ್ರಿ ಸ್ಲ್ಯಾಬ್ ಮೇಲೂ ಅಷ್ಟು ಎಷ್ಟು ಚಂದ ಇಟ್ಟಾರು.
ಹೂವೆಲ್ಲ ಹಾಕಿ ಒಂಥರ ಚಂದ ಡೆಕೋರೇಷನ್ ಮಾಡಿದರು. ಇದೇ ಫಸ್ಟ್ ನಾನು ಈ ಥರ ಎಲ್ಲ ಅಡುಗೆ ಮನೆಯೊಳಗೆ ಡೆಕೋರೇಷನ್ ಮಾಡಿದ್ದು ನೋಡಿದ್ದು. ಎಷ್ಟೆಷ್ಟೋ ಮನೆಗೆ ಹೋಗಿದ್ದೇನೆ ಫಂಕ್ಷನ್ಗೆ. ಬೆಳಗ್ಗೆ ಹಾಲೆಲ್ಲ ಉಗ್ಸಿರ್ತಾರಲ್ಲ, ಆ ಟೈಮ್ನಾಗ ಈ ರೀತಿ ಮಾಡಿದರು. ಮತ್ತು ನೋಡಿರಿ ಅನ್ನಪೂರ್ಣೇಶ್ವರಿನ ಕೂರಿಸಿದರು. ಇದಂತೂ ನಂಗೆ ಭಾಳ ಇಷ್ಟ ಆಯಿತು. ಎಲ್ಲ ಥರದ ಧಾನ್ಯಗಳನ್ನು ಇಟ್ಟಾರು ಅನ್ನಪೂರ್ಣೇಶ್ವರಿ ಮುಂದೆ. ಒಂಬತ್ತು ಥರದ <clears throat> ಧಾನ್ಯಗಳನ್ನ ಇಟ್ಟಾರು. ಮೇನ್ ಅಟ್ರಾಕ್ಟಿವ್ ಅನಿಸಿದ್ದು ನನಗಿದ. ಮತ್ತು ಇಲ್ಲೆಲ್ಲ ಕಿಟಕಿಗೂ ಅಷ್ಟೆ ಹೂವು ಹಾಕಿ ಭಾಳ ಚಂದ ಮಾಡಿದರು. ಮತ್ತು ಯಾವುದೇ ಫಂಕ್ಷನ್ ಆದ್ರೂ ಒಳಕಲ್ಲು ಮತ್ತು ಬೀಸು ಬೀಸುಕಲ್ಲು ಇವೆಲ್ಲ ಬೇಕಂತಾರು, ಹಾಗಾಗಿ ಅದನ್ನು ಇಟ್ಟಿದ್ದರು. ಮತ್ತು ಇಲ್ಲೂ ಎಷ್ಟು ಚಂದ ನೋಡ್ರಿ ಇಟ್ಟಾರು, ಬೆಳ್ಳಿದು ಕಾಮಧೇನು ಇಟ್ಟಾರು. ಮತ್ತು ಇಲ್ಲಿ ನೋಡ್ರಿ ಎಷ್ಟು ಚಂದ ಇಲ್ಲೂ ಡೆಕೋರೇಷನ್ ಮಾಡಿದಾರು. ಮತ್ತು ಟ್ರಿಪ್ಲೆಕ್ಸ್ ಇದು ಹೌಸು ಫಾರ್ಟಿ ಸಿಕ್ಸ್ಟಿ. ಹಾಗೇ ಒಂದು ರೌಂಡ್ ನೋಡ್ಕೊಂಡು ಹೊಂಟಿದ್ವಿ. ಮತ್ತು ಇಲ್ಲೂ ಅಷ್ಟೆ ನೋಡ್ರಿ ಎಷ್ಟು ಚಂದ ಖಾಲಿ ಪ್ಲೇಸನ್ನು ಎಷ್ಟು ಚಂದ ಮಾಡ್ಯಾರ ಅಂಥೇಳಿ ಡೆಕೋರೇಷನು. ಆಮೇಲೆ ಇಲ್ಲಿ ಮೇಲ್ಗಡೆ ನಿಂತು ನೋಡಿದ್ರೆ ದೇವ್ರ ಮನೆ ಕಾಣಿಸ್ತತಿ, ಟ್ರಾನ್ಸ್ಪರೆಂಟ್ ಆಗೈತಿ, ಗ್ಲಾಸಿಂದ ಮಾಡ್ಯಾರು. ಮೇಲ್ಗಡೆ ಗ್ಲಾಸ್ ಹಾಕಿದಾರಲ್ಲ, ಆ ಬೆಳಕು ಪೂರ್ತಿಯಾಗಿ ದೇವ್ರ ಮನೆ ಮೇಲೆ ಈ ರೀತಿ ಬೀಳ್ತೈತಿ. ನಂಗೆ ಇದು ಭಾಳ ಇಷ್ಟ ಆಯಿತು. ಮತ್ತು ಇಲ್ಲಿ ನೋಡ್ರಿ ನವಿಲನ್ನ ಎಷ್ಟು ಚಂದ ಇಟ್ಟಾರ ಅಂಥೇಳಿ ಕಾರ್ನರ್ ಒಳಗೆ. ಮತ್ತು ಹಾಲ್ ಒಳಗೆ ಗಣಪತಿನ ಈ ರೀತಿ ಕೂರಿಸಿದ್ರು. ನಂಗಂತೂ ಭಾಳ ಇಷ್ಟ ಆಯ್ತು ಇದು ಕೂಡ. ಹಂಗೆ ನೋಡ್ರಿ ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊಂಟೇವಿ. ಭರ್ಜರಿಯಾಗಿತ್ತು ಊಟ. ನಮ್ಮ ಮನೆಯವರು ಕಾರ್ ಡ್ರೈವಿಂಗ್ ಮಾಡತ್ತಿದ್ರು, ಚಿಂಟು ಕೂಡ ಏನೋ ಮಾತಾಡತ್ತಿದ್ದ ನಮ್ಮ ಮನೆಯವ್ರ ಜೊತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿನ ಫಂಕ್ಷನ್ಗೆ ಹೋಗಿ ಬರೋ ಥರ ಆಯ್ತು ಇವತ್ತು. ಫಸ್ಟ್ ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆಯವ್ರು ಕೇಳಿದಾಗ ನಾನೇನು ಬರೋದಿಲ್ಲ ಅಂತ ಹೇಳಿದ್ನಿ. ಆಮೇಲೆ ಬಾ ಅಂದ್ರಲ್ಲ, ಮತ್ತೆ ಅನ್ನಿಸ್ತು ಹೋಗಲಿ ನಾನಾದರೂ ಏನು ಮಾಡ್ತೇನೆ ಮನ್ಯಾಗ ಕೂತ್ಕೊಂಡು ಅಂದ್ಕೊಂಡು ಹಾಗೆ ಒಂದು ರೌಂಡ್ ಹೋದ್ರಾಯ್ತು ಅಂದ್ಕೊಂಡು ಹೋದ್ನಿ. ಮನೆ ಮಾತ್ರ ಭಾಳ ಇಷ್ಟ ಆಯಿತು. ಮೇನ್ ಡೆಕೋರೇಷನ್ ಮಾಡಿದ್ರಲ್ಲ ಅಡುಗೆ ಮನೆ ಒಳಗೆಲ್ಲ, ಅದಂತೂ ಭಾಳ ಇಷ್ಟ ಆಯಿತು. ನೋಡ್ಬೇಕೀಗ ನಮ್ಮ ಅತ್ತೆ ಕೂಡ ದಾರಿ ಕಾಯ್ತಿರ್ತಾರೆ, ಅವರು ಮನ್ಯಾಗ ಒಬ್ಬರೇ ಇರ್ತಾರಲ್ಲ. ಮನೆಗೆ ಹೋಗುವಷ್ಟೊತ್ತಿಗೆ ಈಗ ಎರಡು ಗಂಟೆ ಆಗೈತೆ ನೋಡ್ರಿ, ಇನ್ನೊಂದು ಐದು ನಿಮಿಷ ಮನೆ ತಲುಪಾಕ. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.